ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ತಾಲೂಕಿನ ಅಗ್ನಿಶಾಮಕ ದಳ ಮತ್ತು ತುರ್ತು ಸೇವಾ ಘಟಕದ ವತಿಯಿಂದ ನಗರದ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಅಣುಕು ಪ್ರದರ್ಶನ ಮಾಡಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಸಿದರು. ಹೊನ್ನಾಳಿ ಪಟ್ಟಣದ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ನಡೆದ ಅಣುಕು ಪ್ರದರ್ಶನ. ಹೊನ್ನಾಳಿ ನಗರದ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಅಗ್ನಿಶಾಮಕ ಮತ್ತು ತುರ್ತು ಸೇವಾ ಘಟಕದ ವತಿಯಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅಗ್ನಿಶಾಮಕ ದಳದಿಂದ ಯಾವ ರೀತಿ ಜನರ ಸಂರಕ್ಷಣೆ, ಕಟ್ಟಡ ಕುಸಿತ, ಭೂಕುಸಿತ ನಡೆದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸಾರ್ವಜನಿಕರನ್ನು ರಕ್ಷಣೆ ಮಾಡುತ್ತಾರೆಂದು ಅಣುಕು ಪ್ರದರ್ಶನದ ಮುಖಾಂತರ ತೋರಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಶಾಸಕರು, ತಾಲೂಕಿನ ಉಪವಿಭಾಗಾಧಿಕಾರಿ, ತಾಲೂಕು ದಂಡಾಧಿಕಾರಿ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಸಾರ್ವಜನಿಕರು ಅಣುಕು ಪ್ರದರ್ಶನವನ್ನು ವೀಕ್ಷಿಸಿದರು. ಹಾಗೂ ಈ ಕುರಿತು ಅಗ್ನಿಶಾಮಕದ ಅಧಿಕಾರಿ ಹಾಗೂ ತಾಲೂಕಿನ ಶಾಸಕರಾದ ಡಿಜಿ ಶಾಂತನಗೌಡ ಧ್ರುವ ಟಿವಿ ಬಳಿ ಮಾತನಾಡಿದರು.
Bus bus sir sir bus.
Sir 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 recording ಆಗ್ತಿದೆ ಸರ್.
ರಾಷ್ಟ್ರದಲ್ಲಿ, ಅದು ವಿಶೇಷವಾಗಿ ನಮ್ಮ ಪಾಕಿಸ್ತಾನದ ಬಾರ್ಡರ್ನಲ್ಲಿ, ಕಾಶ್ಮೀರ ಭಾಗದಲ್ಲಿ ಏನೇನು ಅನಾಹುತಗಳಾಗುತ್ತೆ ನಾವೆಲ್ಲ ಪತ್ರಿಕೆಯಲ್ಲಿ ನೋಡಿದ್ವಿ, ಟಿವಿ. ಈಗಾಗಲೇ ನಮ್ಮ ಸರ್ ನಮ್ಮ ದೇಶ ದೇಶದ ಯೋಧರು ತಕ್ಕ ಉತ್ತರವನ್ನು ಕೊಟ್ಟು ಇವತ್ತು ಅವ್ರನ್ನ ಹಿಮ್ಮೆಟ್ಟಿಸಿ ಅವರೇ ಸರೆಂಡರ್ ಆಗಿ, ಅಂದರೆ ಅವರೇ ನಮ್ಮನ್ನು ರಕ್ಷಣೆ ಮಾಡ್ರಿ ಅಂತೇಳಿ ಅಮೆರಿಕದ ಮೂಲಕ ಇನ್ಫ್ಲುಯೆನ್ಸ್ ಮಾಡಿ ಇವತ್ತು ಯುದ್ಧವನ್ನ ಬಂದ್ ಮಾಡ್ತಕ್ಕಂಥ ಸ್ಥಿತಿ ಹೋಗಿದ್ದಾರೆ. ಯಾಕಂದ್ರೆ ನಮ್ಮ ದೇಶದ ಸೈನಿಕ ಎಷ್ಟು ಸಮರ್ಥರಾಗಿದೆ ಅಂತ ತೋರಿಸ್ಕೊಡ್ತೇವೆ, ಇದು ವಿಶ್ವಕ್ಕೆ ಗೊತ್ತಾಗಿದೆ. ಆದರೂ ಸಹ ನಾವು ದೇಶ ದೃಷ್ಟಿಯಿಂದ ಎಚ್ಚರಿಕೆ ಇರಬೇಕು ಅಂತೇಳಿ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕು ಕೇಂದ್ರದಲ್ಲಿ ಇಂಥ ಪ್ರಕರಣ ಆದ ಸಂದರ್ಭದಲ್ಲಿ ಅಕಸ್ಮಾತ್ ಯುದ್ಧದ ಭೀತಿ ಎಲ್ಲೋ ಬಂದು, ಈಗ ತಂತ್ರಜ್ಞಾನ ಬಹಳ ಇರ್ತದೆ. ಈಗ ಮೂರು ಸಾವಿರ ಕಿಲೋಮೀಟರ್ ದೂರದಿಂದಲೇ ಬಾಂಬ್ ಹಾಕೋದು, ಅಂತಹ ವಿಜ್ಞಾನ ಇರೋದ್ರಿಂದ ಆದಷ್ಟು ಜನರಲ್ಲಿ ಸಾಮಾನ್ಯ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಸರ್ಕಾರ ಮಾಡಿ. ಅದೇ ರೀತಿ ನಮ್ಮ ತಾಲೂಕು ಆಡಳಿತ ಇವತ್ತೆಲ್ಲ ಇಲಾಖೆ ಸಹಕಾರದಿಂದ ಅಣುಕು ಪ್ರದರ್ಶನವನ್ನು ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ ಮೂಡ್ತಕ್ಕಂಥ ಕೆಲಸವನ್ನು ಮಾಡಿ, ಅದಕ್ಕೋಸ್ಕರ ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಸಹ ಈ ಕ್ಷೇತ್ರ ಜನತೆ ಪರವಾಗಿ ಅವರಿಗೂ ಅಭಿನಂದಿಸ್ತೀನಿ, ನಾನು ಜನತೆಗೆ ಅಭಿನಂದಿಸ್ತೀನಿ, ಆ ಯೋಧರಿಗೂ ಸಹ ಅಭಿನಂದಿಸಿ, ನಿಮಗೂ ಸಹ ಅಭಿನಂದಿಸಿ ನನ್ನ ಮಾತು.
ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಅಗ್ನಿಶಾಮಕ ಠಾಣೆ ಹೊನ್ನಾಳಿ ಹಾಗೂ ನಾವು ಮಾನ್ಯ R F O D F ಅವರ ದಾವಣಗೆರೆಯವರ ಆದೇಶದ ಮೇರೆಗೆ ನಾವು ಹೊನ್ನಾಳಿಲಿ ಒಂದು ಮಾಕ್ ಡ್ರಿಲ್ ಅಂದರೆ ಅಣುಕು ಪ್ರದರ್ಶನ, ನಾವು ತುರ್ತು ಜನರ ಒಂದು ಆಸ್ತಿ ಮತ್ತು ಅವರ ಪ್ರಾಣಗಳ ರಕ್ಷಣೆಯನ್ನು ಮಾಡುವಂಥ ಒಂದು ಅಣುಕು ಪ್ರದರ್ಶನನ Honnali K S R T C bus ಸ್ಟ್ಯಾಂಡಲ್ಲಿ ಹಮ್ಮಿಕೊಂಡಿದ್ವಿ. ಇಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಹೊನ್ನಾಳಿಯ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಹಯೋಗದೊಂದಿಗೆ ಹಾಗೂ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಎಲ್ಲ ಇಲಾಖೆ ಸಹಯೋಗದೊಂದಿಗೆ, ಆರೋಗ್ಯ ಇಲಾಖೆ ಅವರೆಲ್ಲ ಒಂದು ಸಹಯೋಗದೊಂದಿಗೆ ಒಂದು ಅಣುಕು ಪ್ರದರ್ಶನವನ್ನು ಇಟ್ಕೊಂಡಿದ್ದೀವಿ. ಈ ಅಣುಕು ಪ್ರದರ್ಶನ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ತುರ್ತು ಪರಿಸ್ಥಿತಿಗಳಲ್ಲಿ ಭೂಕುಸಿತ ಉಂಟಾದಾಗ, ಕಟ್ಟಡ ಕುಸಿತವಾದಾಗ, ಅಲ್ಲಿ ಏನಾದರೂ ಬಾಂಬ್ ಸ್ಫೋಟ ಆದಾಗ ಅಥವಾ ಅಗ್ ಅಗ್ನಿ ಅನಾಹುತ ಜಾಸ್ತಿ ಆದಾಗ ನಾವು ನಮ್ಮ ಇಲಾಖೆ ವಾಹನ ಮತ್ತು ಉಪ ರಕ್ಷಣಾ ಉಪಕರಣಗಳನ್ನು ಬಳಸಿ ನಾವು ಯಾವ ರೀತಿ ಅವ್ರನ್ನ ಸೇವ್ ಮಾಡ್ತೀವಿ ಅನ್ನೋದನ್ನು ನಾವು ಇಲ್ಲಿ ಒಂದು K S R T C bus ಸ್ಟ್ಯಾಂಡಲ್ಲಿ ಅಣುಕು ಪ್ರದರ್ಶನವನ್ನು ಕೊಟ್ಟಿದ್ದೇವೆ ಇವತ್ತು. ಅದಕ್ಕೆ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೆ ಎಲ್ಲರೂ ತುಂಬ ಇದು ಮಾಡಿದ್ದಾರೆ. ಅವರೆಲ್ಲ ಅಣುಕು ಪ್ರದರ್ಶನವನ್ನು ಮಾನ್ಯ ಇವರು ಎ ಸಿ ಸಾಹೇಬರು ಇದ್ದರು, ಅವರ ಸಮ್ಮುಖದಲ್ಲಿ ಹಾಗೂ ಮಾನ್ಯ ಇವರು ಎಮ್ ಎಲ್ ಎ ಸಾಹೇಬ್ರ ಸಮ್ಮುಖದಲ್ಲಿ ನಾವು ಇಲ್ಲಿ K S R T C bus ಸ್ಟ್ಯಾಂಡಲ್ಲಿ ಅಣುಕು ಪ್ರದರ್ಶನ ಮಾಡಿದ್ವಿ. ಮುಖ್ಯ ಉದ್ದೇಶ ಅಷ್ಟೇ, ಇಲ್ಲಿ ಒಂದು ಜನರ ಆಸ್ತಿ ಮತ್ತು ಪ್ರಾಣ ರಕ್ಷಣೆ ಹಾಗೂ ಕಟ್ಟಡ ಕುಸಿತ, ಭೂಕುಸಿತ, ಅಗ್ನಿ ಅನಾಹುತ, ಬಾಂಬ್ ಸ್ಫೋಟ ಆದಾಗ ಜನರಲ್ಲಿ ಯಾವ ಥರ ಒಂದು ತಿಳುವಳಿಕೆ ಇರುತ್ತೆ ಅನ್ನೋದನ್ನು ಇದು ಮಾ ಅವರಿಗೆ ತಿಳುವಳಿಕೆ ಮೂಡೋಕ್ಕೆ ಹಾಗೂ ಅವರ ಆಸ್ತಿ ಪಾಸ್ತಿ ರಕ್ಷಣೆ ಮಾಡೋಕ್ಕೆ, ಅವರಲ್ಲಿ ಜಾಗೃತಿ ಮೂಡಿಸೋಕ್ಕೆ ನಾವಿಲ್ಲಿ ಒಂದು ಅಣುಕು ಪ್ರದರ್ಶನ ಮಾಡಿದ್ದೀವಿ. ಇದು ಯಶಸ್ವಿಯಾಗಿ ಒಂದು ಪೂರ್ಣಗೊಂಡಿದೆ ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ.
ಸರ್, ಮತ್ತೆ ಹೊನ್ನಾಳಿ ತಾಲೂಕಲ್ಲಿ ಎಲ್ಲೆಲ್ಲಿ ಅನುಕೂಲ ಪ್ರದರ್ಶನ?
ಹೊನ್ನಾಳಿ ತಾಲೂಕಲ್ಲಿ ನ್ಯಾಮತಿ ಒಂದು ಕೊಡಬೇಕಾಗುತ್ತೆ ನಾವು. ಅದು ಎಲ್ಲ ಇಲಾಖೆಗೆ ಇನ್ನೂ ಅದು ಯಾವಾಗಂತ ಡಿಸೈಡ್ ಆಗಿಲ್ಲ. ನ್ಯಾಮತಿ ತಾಲೂಕಲ್ಲಿ ಒಂದು ಇದೇ ರೀತಿ ಮಾಕ್ ಡ್ರಿಲ್ ಅಣುಕು ಪ್ರದರ್ಶನ ಕೊಡಿ ಅಂತೇಳಿ ಕೇಳಿದ್ದಾರೆ. ಇಲಾಖೆ ಮಟ್ಟದ ಅಧಿಕಾರಿಗಳನ್ನು ನಾವು ಅವರ ಅನುಮತಿ ತಗೊಂಡು ಅಲ್ಲೂ ಸಹ ನಾವು ಮಾಡ್ತೀವಿ. Thank thank you.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ ಧ್ರುವ ಟಿವಿ, ಇದು ನಿಮ್ಮ ಧ್ವನಿ.